ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ರು? ಪ್ರತಿ ವರ್ಷ ದಸರಾ ಬಂತು ಅಂದ್ರೆ ಸಾಕು, ಒಂದ್ ತಿಂಗಳ ಹಿಂದಿನಿಂದಲೂ ಖುಷಿ ಖುಷಿ ಖುಷಿಯಾಗಿ ತಯಾರಿ ಮಾಡ್ಕೊಂಡು ಹಬ್ಬಕ್ಕೆ ರೆಡಿ ಆಗ್ತಾ ಇದ್ರು ಜನ. ಆದ್ರೆ ಈ ವರ್ಷ ಅದ್ಯಾರ್ ಕೆಟ್ಟ ಕಣ್ಣು ಬಿತ್ತೋ ಏನೋ, ವಿವಾದಗಳೇ ಜೋರಾಗ್ತಾ ಇದೆ. ಯಾವ ಹಂತಕ್ಕೆ ಹೋಗಿ ಅಂದ್ರೆ ಚಾಮುಂಡಿ ತಾಯಿ ಹಿಂದೂಗಳ ದೇವತೆ ಅಲ್ವಾ, ಆಕೆ ಹಬ್ಬ ಧಾರ್ಮಿಕ ಹಬ್ಬ ಅಲ್ವಾ, ಹಿಂಗಂತ ನಮ್ಗಳಿಗ್ ನಾವೇ ಪ್ರಶ್ನೆ ಹಾಕೊಂಡು ಮನ್ಸಲ್ಲೇ ಕೊರುಕ್ತಾ ಇದೀವಿ. ಅದ್ಯಾವ ಕೆಟ್ಟ ಕಣ್ ಬಿತ್ತೋ ಏನೋ ಗೊತ್ತಿಲ್ಲ ರೀ ಹಿಂದೂ ದೇವಸ್ಥಾನಗಳಿಗೆ ಮತ್ತೆ ಹಿಂದೂ ದೇವ್ರುಗಳಿಗೆ. ಧರ್ಮಸ್ಥಳ ಆಯ್ತು, ಈಗ ಚಾಮುಂಡಿ ತಾಯಿ ಸರದಿನ ಹಂಗಾದ್ರೆ? ಗೊತ್ತಿಲ್ಲ ಏನ್ ಹೇಳ್ಬೇಕು ಇದ್ರಲ್ಲಿ ಅಂತ. ಧರ್ಮಸ್ಥಳದಲ್ಲಿ ಆ ಮಂಜುನಾಥ ಎಲ್ಲದಕ್ಕೂ ಉತ್ತರ ಕೊಟ್ಬಿಟ್ಟ. ಬಟ್ ಈಗ ಚಾಮುಂಡಿ ಬೆಟ್ಟದಲ್ಲಿ ಏನಾಗ್ತಾ ಇದೆ? ರಾಜಕೀಯದವರಿಗೆ ರಾಜಕೀಯಕ್ಕೋಸ್ಕರ ಸಿಗೋದು ಬರೀ ಹಿಂದೂಗಳ ಆಸಕ್ತಿ ನಂಬಿಕೆ ಮಾತ್ರನಾ? ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ವಾ? ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರೋ ಮಾತಿದು. ನೋ ಮ್ಯಾಟರ್ what, ನಾನೊಬ್ಬ ಹಿಂದೂ, ನಾನೊಬ್ಬ ಆಸ್ತಿಕ ಅಂತ ಹೇಳೋ DK Shivakumar ಬರೀ ಬಾಯಿ ಮಾತಿಗಲ್ಲ ರೀ. ಹೇಳ್ದಂಗೆ ದೇವಸ್ಥಾನ, ದೇವ್ರು ಪೂಜೆ, ಹೋಮ, ಪುನಸ್ಕಾರ ಅಂತ ಟೈಮ್ ಕೊಡ್ತಾರೆ. ಭಯ ಭಕ್ತಿ ಎರಡೂ ಇದೆ ಅವ್ರಿಗೆ. ಆದ್ರೂ ಅದ್ ಯಾವ ಇಕ್ಕಟ್ಟಿಗೆ ಸೇರ್ಕೊಂಡು ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದಾರೋ ಗೊತ್ತಿಲ್ಲ. ದಸರಾ ಉದ್ಘಾಟನೆ ಬಾನು ಮುಷ್ತಾಕ್ ಎಂಬ ಅದ್ಭುತ ಲೇಖಕಿ ಮಾಡ್ಬೇಕು ಅಂತ ಆರಂಭ ಆದ ಜಟಾಪಟಿ ಈಗ ಎಲ್ಲಿಗೆ ಹೋಗಿ ನಿಂತಿದೆ ಹೇಳಿ? ಚಾಮುಂಡಿ ಬೆಟ್ಟ ಯಾರ್ದು ಅಂತ ಕೇಳೋ ಹಂತಕ್ಕೆ ಹೋಗಿ ನಿಂತ್ಕೊಂಡಿದೆ. ಸಹಜವಾಗಿ ಹಿಂದೂಗಳಿಗೆ ಕೋಪ, ಅಸಮಾಧಾನ ಆಗುತ್ತೆ. ಹ್ಯೂಮನ್ ಟೆಂಡೆನ್ಸಿ, ಮಾನವ ಸಹಜ ಗುಣ. ಏನೂ ಆಗಲ್ಲ, ಏನೂ ಮಾಡಲ್ಲ ಅಂತ ಹೋಗಿ ಬಂದು ಒಂದು ಧರ್ಮದವ್ರನ್ನ, ಧರ್ಮದ ದೇವ್ರನ್ನ ನಾನು ಕೂಡ ಒಬ್ಬ ಹಿಂದೂ ಅಂತ ಹೇಳ್ಕೊಂಡು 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 ಅವರ ಭಾವನೆಗೆ ನೋವು ಉಂಟು ಮಾಡೋ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತಿಲ್ವಾ ನಿಮ್ಗೆ? ನೋಡ್ರಿ, ಎಲ್ಲಾ ರಾಜ್ಯಗಳಿಗೂ ಒಂದೊಂದು ನಾಡ ಹಬ್ಬ ಅಂತ ಇರುತ್ತೆ. ಉದಾಹರಣೆಗೆ ನಮ್ಮಲ್ಲಿ ನಾವು ದಸರಾನ ಮಾಡ್ತೀವಿ, ತಮಿಳ್ನಾಡವರು ಪೊಂಗಲ್ ಅಂತ ಮಾಡ್ತಾರೆ, ಕೇರಳದಲ್ಲಿ ಓಣಂ, ಮಹಾರಾಷ್ಟ್ರದಲ್ಲಿ ಗಣಪತಿ ಹಬ್ಬ ಅಥವಾ ಗಣೇಶ ಚತುರ್ಥಿ, ಅಸ್ಸಾಮಲ್ಲಿ ಬೊಹಾಗ್ ಬಿಹು ಅಂತ. ಹಿಂಗೆ ಹಲವಾರು ಕಡೆ ರಾಜ್ಯಗಳು ಒಂದೊಂದು ಹಬ್ಬವನ್ನ ನಾಡ ಹಬ್ಬ ಅಂತ ಕನ್ಸಿಡರ್ ಮಾಡಿ ಅದ್ಭುತವಾಗಿ ಜೋರಾಗಿ ಆಚರಿಸ್ತಾರೆ. ಇದ್ರ ಅರ್ಥ ರಾಜ್ಯದ ಎಲ್ಲರೂ ಸೇರಿ ಪಾಲ್ಗೊಳ್ಬೋದು, ಆದ್ರೆ ವಿಧಿವಿಧಾನಗಳು ಬದಲಾಯಿಸೋದು ಅಂತ ಅಲ್ಲ ಅಲ್ವಾ? ಈ ಪ್ರಶ್ನೆಗಳು ಶುರುವಾಗಿದೆ ಈಗ. ಮುಸ್ಲಿಂ ಧರ್ಮದ ಹೆಣ್ಣುಮಗಳು ಅನ್ನೋ ಕಾರಣಕ್ಕೆ ಬಾನು ಮುಷ್ತಾಕ್ ಬೇಡ ಅನ್ನೋದಕ್ಕಿಂತ ಅವ್ರು ಉದ್ಘಾಟನೆ ಮಾಡಿದ್ರೆ ಚಾಮುಂಡಿ ಒಪ್ತಾಳ, ಹಣೆಗಿಟ್ಕೊಳ್ಳಲ್ಲ ಅವರು, ಇದೆಲ್ಲ ಚಿಲ್ಲರೆ ಚರ್ಚೆ ಆಗುತ್ತೆ ಬಿಡ್ರಿ, ಇದೆಲ್ಲ ನಾವು ಚರ್ಚೆ ಮಾಡ್ಬೇಕಾಗಿರೋದು. ಅದನ್ನ ಮೀರಿ ಕೆಲವೊಂದು ತೂಕ ಆಗಿರೋ ಚರ್ಚೆಗಳಿದ್ದಾವೆ ಕೇಳಿ. ಇಸ್ಲಾಂ ಮೂರ್ತಿ ಪೂಜೆನ ಒಪ್ಕೊಳ್ಳೋದೇ ಇಲ್ಲ, ಹರಾಮ್ ಅವ್ರ ಭಾಷೆಯಲ್ಲಿ ಅಥವಾ ಅವ್ರ ಧರ್ಮದಲ್ಲದು, ಅಂದ್ರೆ ಕೆಟ್ಟದ್ದು, ಸಹಿಸಲ್ಲ ನಾವು ಅಂತ. ಹಂಗಿದ್ದಾಗ ಬಾನು ಮುಷ್ತಾಕ್ ಅವರು ಉದ್ಘಾಟನೆಗೆ ಹೇಗ್ ಬರ್ತಾರೆ? ಉದ್ಘಾಟನೆಗೆ ಚಾಮುಂಡಿ ಬೆಟ್ಟ ಹತ್ಲೇಬೇಕಲ್ವಾ? ಚಾಮುಂಡಿ ಎದುರು ನಿಂತ್ಕೊಳ್ಳೇಬೇಕಲ್ವಾ? ಚಾಮುಂಡಿಗೆ ಕೈ ಮುಗಿಲೇಬೇಕಲ್ವಾ? ಹಿಂದೂ ಸಂಪ್ರದಾಯದಂತೆ ಆರತಿನ ತಗೊಳ್ಳೇಬೇಕು ಅಲ್ವಾ? ಇಷ್ಟನ್ನೋದು ಮಾತ್ರ ಅಲ್ಲ, ಇದನ್ನೆಲ್ಲ ಮಾಡಿ ದಸರಾ ಉದ್ಘಾಟನೆ ಮಾಡಿದ ಮುಷ್ತಾಕ್ ಅವ್ರನ್ನ ಅವರದ್ದೇ ಧರ್ಮ ಅಂದ್ರೆ ಮುಸ್ಲಿಂ ಧರ್ಮ ಹೆಂಗ ನೋಡುತ್ತೆ ಪುನಃ? ಅವ್ರನ್ನ ಪ್ರಶ್ನೆ ಮಾಡಲ್ವಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇಲ್ಲಿಂದ ಆರಂಭ ಆಗಿದ್ದು ಈಗ ಚಾಮುಂಡಿ ಬೆಟ್ಟ ಯಾರ್ ಸ್ವತ್ತು ಅನ್ನೋ ಹಂತಕ್ಕೆ ಹೋಗಿ ಚರ್ಚೆಗಳಾಗ್ತಾ ಇದೆ. ನಿಜಕ್ಕೂ ಇದು ಆರೋಗ್ಯಕರ ಚರ್ಚೆನಾ? ಏನನ್ಸುತ್ತೆ ನಿಮ್ಗೆ? ನಿತ್ಯೋತ್ಸವ ಕವಿಗಳು ಉದ್ಘಾಟನೆ ಮಾಡ್ಲೇ ಇಲ್ವೇನ್ರಿ ಅನ್ನೋ ಚರ್ಚೆಗಳು ಶುರುವಾಯ್ತು.
ಬಾನು ಮುಷ್ತಾಕ್ ಮಾತ್ರನಾ? ನಿತ್ಯೋತ್ಸವ ಕವಿಗಳು ಯಾವ ಧರ್ಮದವರು? ದಸರಾ ಉದ್ಘಾಟನೆ ಮಾಡ್ಲೇ ಇಲ್ವಾ ಅವರು ಅನ್ನೋ ಚರ್ಚೆಗಳು ಹುಟ್ಟಾಕಿದ್ರು ಪ್ರಗತಿಪರರು. ಅದಕ್ಕೆ ಥಟ್ಟಂತ ಉತ್ತರ ಕೂಡ ಕೊಡ್ಲಾಯ್ತು ಬಿಡಿ. ಅದು ನಾಡನ್ನ, ನಾಡಿನ ಭಾಷೆಯನ್ನ ತುಂಬು ಹೃದಯದಿಂದ ಪ್ರೀತಿಯಿಂದ ತಾಯಿ ಅಂತ ಒಪ್ಕೊಂಡಿದ್ರು ಅವರು. ನಮ್ಮೆಲ್ರಿಗೂ ಅವ್ರ ಜೊತೆಗೆ ನಮ್ಮೆಲ್ರಿಗೂ ನಿತ್ಯೋತ್ಸವ, ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ಅಂತ ಹೇಳ್ಕೊಟ್ರು. ಅವರಿಗೂ ಅರಿಶಿನ ಕುಂಕುಮ ಇಟ್ಟು ಬಾವುಟವನ್ನ ಮತ್ತೆ ಕನ್ನಡವನ್ನ ಭುವನೇಶ್ವರಿಯಾಗಿ ಮಂದಾಸನದ ಮೇಲೆ ಕೂರ್ಸಿದ್ರಲ್ಲ ಅಂತ ಕೇಳಿದ ಬಾನು ಮುಷ್ತಾಕ್ ಅವರಿಗೂ ವ್ಯತ್ಯಾಸ ಇಲ್ಲವೇ ಅಂತ ಉತ್ತರಗಳು ಕೂಡ ಶುರುವಾಗಿದೆ. ಹಬ್ಬವನ್ನ ಆಚರಿಸೋದು ಖುಷಿಯಾಗಿ ನೆಮ್ಮದಿಯಾಗಿ ಇರೋಣ ಅಂತ ಅಲ್ವೇ? ಬಟ್ ಉದ್ಘಾಟನೆಗೂ ಆರಂಭ ಆಗೋಕ್ಕಿಂತ ಮುಂಚೆಯೇ ಹೀಗೆ ವಿವಾದಗಳು ಹುಟ್ಟಾಕ್ತಾ ಇದ್ರೆ ಹಬ್ಬ ಮಾಡಿ ಏನ್ರಿ ಪ್ರಯೋಜನ ಅನ್ನೋ ಪ್ರಶ್ನೆ ಜೊತೆಗೆ ಹೋಗ್ಬರ್ತೀನಿ ನಾನು. ನಮಸ್ಕಾರ. ಏನನ್ನಿಸ್ತು ಈ ವಿಡಿಯೋ? ಕಾಮೆಂಟ್ ಹಾಕಿ. ಸಿಗೋಣ ಮತ್ತೆ.